ಅಂದ್ರು
ನಿಮ್ಮನ್ನೇ ಗೆಲ್ ನಿಮ್ಮ ಮೇಲೇನೆ ಹೋಪಿತ್ತಣ್ಣ, ಗೆಲ್ತಾರೆ ಅಂದ್ಬಿಟ್ಟು, ವರ್ತೂರ್ ಸಂತೋಷ್ ಅಣ್ಣ ಅಂದ್ಬಿಟ್ಟು ಲಾಸ್ಟಲ್ಲಿ ಈ ಥರ ಆಗ್ಬಿಡ್ತು.
ಹಾಂ,
ಇದಕ್ಕೇನು ಹೇಳ್ತೀರ ಅಣ್ಣ ನೀವು?
ನಾನು ಗೆದ್ದಿದ್ದೀನ ಇಲ್ಲ?
ನೀವು ಗೆದ್ದಿದ್ದೀರ ಅಣ್ಣ, ಆದ್ರೆ ಟ್ರೋಫಿ ಗೆದ್ಕೊಂಡ್ ಬರ್ಬೇಕಂತ ಎಲ್ಲ ನಮ್ಮ ಕರ್ನಾಟಕ ಜನತೆದ ಆಸೆ ಇತ್ತು.
ಹಾಂ ನೋಡಪ್ಪ, ಹಾಂ, ಗೆಲುವು ಒಂದು ಮನುಷ್ಯನ್ಕ ಎರಡು ಥರ ತಗೊಬೇಕು.
ಹಾಂ
ಮನಸ್ಸಿಂದ ಗೆಲ್ಲೋದು, ಆಟಕ್ಕೋಸ್ಕರ ಗೆಲ್ಲೋದು. ನಾನು ಮನ್ಸನ್ನ ಗೆದ್ದಿದ್ದೀನಿ, ಬಿಗ್ ಬಾಸ್ ನಾನು ಗೆದ್ದಿದ್ದೀನಿ ಅಷ್ಟೇ.
ಹಾಂ ಹಾಂ
ಟ್ರೋಫಿ ಬಂದಿಲ್ಲ, ಐವತ್ತು ಲಕ್ಷ ದುಡ್ಡು ಬಂದಿಲ್ಲ, ಐವತ್ತು ಕೋಟಿ ಮನಸ್ಸುಗಳು ನನ್ಗ ಅವ್ರ ಮನ್ಸು ಗೆದ್ದಿದ್ದೀನಿ.
ಹಾಂ ಅಣ್ಣ. ಹಾಂ
ಟಾಪ್ ಫೈವ್ ಅಂದಿದ ತಕ್ಷಣನೇ ಅದರಲ್ಲೇ ಗೊತ್ತಾಗ್ಬಿಡ್ತೈತೆ, ಟಾಪ್ ಫೈವ್ ಅಲ್ಲಿ ಯಾರೇ ಇದ್ರು ಅದು ಏನೇ ಬಂದ್ರು ಬೆರ್ಲೆಣಿಕೆ ಅಷ್ಟರಲ್ಲೇನೆ ಮಿಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು.
ಹ್ಞೂ
ಬಟ್ ಓಟ್ಗೆ ನಾವು ಗೌರವ ಕೊಡಲೇಬೇಕು.
ಹ್ಞೂ ಹ್ಞೂ
ಅದು ಏನೇ ನಡೆದಿದ್ರು ನಾನು ಬಿಗ್ ಬಾಸು ಅದು ಒಂದು ವೇದಿಕೆ, ಅದರಲ್ಲಿ ವ್ಯಕ್ತಿತ್ವದ ವೇದಿಕೆ. ಹೋದಾಗ ಹೆಂಗಿದ್ದೀನಿ, ಬಂದಾಗೂ ನಾನು ಹಂಗೆ ಇದ್ದೀನಿ, ನಾನು ಇನ್ಮೇಲೇನೂ ನಾನು ಹಂಗೆ ಇರ್ತೀನಿ. ಜನದ ಜೊತೆನೇ ಇರಬೇಕು, ಜನದ ಜೊತೆನೇ ಬೆಳಿಬೇಕು. ಇನ್ನೂ ಒಂದು ಏನು ಬಿಗ್ ಬಾಸಿಂದ ಗೆದ್ಕೊಂಬಂದಿದ್ದೀನಿ ಅಂದರೆ, ಸುದೀಪ್ ಸರ್ ಒಂದು ಫಂಕ್ಷನ್ಗೆ ಬರ್ಬೇಕಂದ್ರೆ ಒಂದು ದೊಡ್ಡ ಇದು.
ಅಣ್ಣ.
ಅಂಥವ್ರನ್ನ ನಮ್ಮ ರೇಸ್ಗೆ ಆಲ್ರೆಡಿ ನಾನು ಬುಕ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಣ್ಣನ. ಅದೇ ನಾನು ಕರ್ನಾಟಕ ಜನತೆಗೆ ನಾನು ಕೊಡ್ತಾ.